ಹಾಯ್ ಎಲ್ಲರಿಗೂ. ಇವತ್ತು ನಾವು ಸೋಮೇಶ್ವರಕ್ಕೆ ಹೋಗ್ತಾ ಇದ್ದೀವಿ. ಇವತ್ತು ತೀರ್ಥ ಅಮಾವಾಸ್ಯೆ, ಹಾಗೆ ಹೋಗ್ಬಿಟ್ಟು ಬರುವಂತ ಹೋಗ್ತಾ ಇದ್ದೀವಿ. ಅಲ್ಲಿಯ ಸ್ವಲ್ಪ ವಿಡಿಯೋ ನಿಮ್ಮ ಜೊತೆ ನಾನು ಶೇರ್ ಮಾಡ್ತೀನಿ.
ಸೋಮೇಶ್ವರಕ್ಕೆ ತಲುಪಿದ್ವಿ ನಾವು. ತೀರ್ಥ ಅಮಾವಾಸ್ಯದ ಕಾರಣ ಎಲ್ಲರೂ ತೀರ್ಥ ಸ್ನಾನ ಮಾಡ್ತಾ ಇದ್ದರು. ತುಂಬ ರಶ್ ಕೂಡ ಇತ್ತು. ಹಾಗೆ ಆ ಸೈಡ್ನ ವಿಡಿಯೋ ನಾನು ತೆಗೀಲಿಕ್ಕೆ ಹೋಗಲಿಲ್ಲ, ಎಲ್ಲ ಸ್ನಾನ ಮಾಡ್ತಾ ಇದ್ದರು. ಹಾಗೆ ನಾವು ಬೀಚ್ ಸೈಡ್ ಹೋಗ್ತಾ ಇದ್ದೀವಿ. ಫುಲ್ಲು ಜನ ಇದ್ದಾರೆ. ಹಾಗೆ ನಾವು ಅಲ್ಲಿಂದ ಟೆಂಪಲ್ಗೆ ಬಂದ್ವಿ. ಟೆಂಪಲ್ನಲ್ಲೂ ತುಂಬ ರಶ್ ಇತ್ತು. ಅವತ್ತು ಶನಿವಾರ, ಹಾಗಾಗಿ ಶನಿ ಪೂಜೆ ಕೂಡ ನಡೀತಾ ಇತ್ತು ಈ ಸೈಡು. ಹಾಗೆ ಪೂಜೆ ಎಲ್ಲ ಆಯಿತು. ಹಾಗೆ ನಾವು ಅಲ್ಲಿಂದ ಬೇರೆ ಕಡೆ ದೇವಸ್ಥಾನಕ್ಕೆ ನಮಗೆ ಹೋಗಲಿಕ್ಕಿತ್ತು. ಫಸ್ಟಿಗೆ ನಾವು ಅಲ್ಲಿಂದ ಮಂಗಳಾದೇವಿ ದೇವಸ್ಥಾನಕ್ಕೆ ಹೋಗಿದ್ದು.
ದೇವಸ್ಥಾನದ ಒಳಗೆ ಹೋಗಿ ಬಂದ್ವಿ ನಾವು. ಹಾಗೆ ನಾವು ಅಲ್ಲಿಂದ ಅಲೆಕೋಟೆ ಮುಖ್ಯಪ್ರಾಣ ದೇವಸ್ಥಾನಕ್ಕೆ ಹೋದ್ವಿ. ಅಲ್ಲಿ ಪೂಜೆ ಆಯಿತು. ಅಲ್ಲಿಂದ ನಾವು ಅಲೆಕೋಟೆ ಮಾರಿಯಮ್ಮ ದೇವಸ್ಥಾನಕ್ಕೆ ಬಂದ್ವಿ. ಅದು ಹತ್ತಿರ ಹತ್ತಿರ ಇರೋದು. ಪೂಜೆ ಆಗ್ತಾ ಇದೆ ಮಧ್ಯಾಹ್ನದ್ದು.
ಮಾರಿಯಮ್ಮ ದೇವಸ್ಥಾನ, ಬೋಳಾರ. ಪಾಯಸ ಪ್ರಸಾದ ಇತ್ತು, ಹಾಗೆ ತಿಂದು ಲೋಟ ತೊಳಿಲಿಕ್ಕೆ ಹೋದ್ರು ಹಸ್ಬೆಂಡ್.
ಹಾಗೆ ನಾವು ಅಲ್ಲಿಂದ ಹೋಟೆಲ್ಗೆ ಬಂದ್ವಿ, ವೆಜ್ ನೇಷನ್ ಅಂತ. ಕುತ್ತಾರು ದೇವಸ್ಥಾನದ ಅಪೋಸಿಟ್ ಇರೋದು. ಹಾಗೆ ಊಟ ಮಾಡಿಬಿಟ್ಟು ಜ್ಯೂಸ್ ಕುಡಿದ್ಬಿಟ್ಟು ಅಲ್ಲಿಂದ ನಾವು ಮನೆ ಕಡೆ ಹೊರಟ್ವಿ. ಹಾಗೆ ನಾನು ಈ ವಿಡಿಯೋನ ನೆಕ್ಸ್ಟ್ ಡೇಯಿಂದ ಮತ್ತೆ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಡೇ ನಾವು ಗೃಹ ಪ್ರವೇಶಕ್ಕೆ ಹೋಗಿದ್ವಿ. ಅಲ್ಲಿಯ ವಿಡಿಯೋನ ಸ್ವಲ್ಪ ನಿಮ್ಮ ಜೊತೆ.
ಎಲ್ಲರಿಗೂ ಇವತ್ತೊಂದು ಗೃಹ ಪ್ರವೇಶ ಇದೆ ಮನೆ ಹತ್ತಿರ. ಹಾಗೆ ನಾನು ಮತ್ತು ಹಸ್ಬೆಂಡ್ ಹೊರಟಿದ್ದೀವಿ. ಇಲ್ಲೇ ಮನೆ ಹತ್ತಿರ ಆಗೋದು. ಹಾಗೆ ಅಲ್ಲಿಂದ ನಮಗೆ ಮ್ಯಾಂಗ್ಳೂರಿಗೆ ಹೋಗಲಿಕ್ಕಿದೆ, ಹಾಗೆ ಫ್ಯಾನ್ಸಿಗೆಲ್ಲ ಹೋಗಲಿಕ್ಕಿದೆ. ನಾಳೆ ಗೌರಿ ಪೂಜೆ, ಹಾಗೆ ಕಪ್ಪು ಬಳೆ ಎಲ್ಲ ತಗೊಳ್ಳಿಕ್ಕಿದೆ. ಹಾಗೆ ನಾನು ಮತ್ತು ಹಸ್ಬೆಂಡ್ ಹೊರಟ್ವಿ.
ತಲುಪಿದ್ವಿ ನಾವು ಗೃಹ ಪ್ರವೇಶದ ಮನೆಗೆ. ಸತ್ಯನಾರಾಯಣ ಪೂಜೆ ಆಯಿತು. ಹಾಗೆ ವಿಡಿಯೋ ಅಲ್ಲಿದ್ದು ಫುಲ್ಲು ತೆಗೀಲಿಕ್ಕೆ ನಂಗೆ ಆಗಲಿಲ್ಲ. ಹಾಗೆ ಊಟ ಮಾಡಿ ಮನೆಗೆ ಬಂದ್ವಿ. ಹಾಗೆ ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ನನ್ನ ವಿಡಿಯೋಗೊಂದು ಲೈಕ್ ಕೊಡಿ, ಶೇರ್ ಮಾಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಯೂಟ್ಯೂಬ್ ಚಾನಲ್ನ ಸಪೋರ್ಟ್ ಮಾಡಿ. ಎಲ್ಲರಿಗೂ ಬಾಯ್ ಬಾಯ್.